ನಮಸ್ಕಾರ, Suddimane Kundapura ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಛಾಪು ಮೂಡಿಸಿರುವ ಬೈಂದೂರು ತಾಲೂಕಿನ ನಾವುಂದದ ಮರವಂತೆ ಬಡಾಕೆರೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯು ಸೆಪ್ಟೆಂಬರ್ ಹತ್ತೊಂಬತ್ತರ ಶುಕ್ರವಾರ ನಾವುಂದದ ಶ್ರೀ ಮಹಾಗಣಪತಿ ಮಾಂಗಲ್ಯ ಮಂಟಪದಲ್ಲಿ ಜರುಗಿತು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಅಳ್ವಗೆದ್ದೆಯವರು ವರದಿ ವಾಚಿಸಿ, ಸಂಘವು ಈ ಬಾರಿ ಒಂದು ಕೋಟಿಯ ಹತ್ತು ಲಕ್ಷದ ಎಂಬತ್ತ ಒಂಬತ್ತು ಸಾವಿರದ ಆರುನೂರ ಐವತ್ತ ಐದು ರು ಲಾಭ ಗಳಿಸಿದ್ದು, ಸದಸ್ಯರಿಗೆ ಹದಿಮೂರು ಪರ್ಸೆಂಟ್ Dividend ಘೋಷಿಸಲಾಗಿದೆ ಎಂದು ತಿಳಿಸಿದರು.
ಒಂದು ಪಾಲು ಬಂಡವಾಳ. ಎ ವರ್ಗದ ಸದಸ್ಯರು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು, ಇದರಲ್ಲಿ ಪಾಲು ಬಂಡವಾಳ ಒಂದು ಕೋಟಿ ಅರವತ್ತೊಂದು ಲಕ್ಷ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತು. ಸಿ ವರ್ಗದಲ್ಲಿ ಆರು ಸಾವಿರದ ಅರವತ್ಮೂರು ಸದಸ್ಯ ಸಂಖ್ಯೆ, ಐವತ್ತೈದು ಸಾವಿರದ ಎಂಟುನೂರ ಎಂಬತ್ತು ಪಾಲು ಹಣ. ಡಿ ವರ್ಗದಲ್ಲಿ ಮೂರ್ ಸಾವಿರದ ಇನ್ನೂರ ಏಳು, ಎಪ್ಪತ್ಮೂರು ಲಕ್ಷದ ನಾಲ್ಕು ಸಾವಿರದ ನೂರ ಮೂವತ್ತೆಂಟು. ವರದಿ ಸಾಲಿನಲ್ಲಿ ಎಂಬತ್ತು ಎ ವರ್ಗದ ಸದಸ್ಯರು ಹೊಸದಾಗಿ ಸೇರ್ಪಡೆಗೊಂಡಿರುತ್ತಾರೆ. ವೈ- ವಿವಿಧ ವೈಯಕ್ತಿಕ ಕಾರಣಗಳಿಗಾಗಿ ಇಪ್ಪತ್ತೈದು ಸದಸ್ಯರು ಸಂಘದ ಸದಸ್ಯತ್ವ ತೊರೆದಿರುತ್ತಾರೆ.
ಸಂಘದ ಅಧ್ಯಕ್ಷರಾದ ಶ್ರೀ Jagadish Poojary ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇಪ್ಪತ್ತೈದು ಸಾಲಿನ ವಾರ್ಷಿಕ ಮಹಾಸಭೆಯು ತುಂಬಾ ಚೆನ್ನಾಗಿ ನಡೆಸಿಕೊಟ್ಟಿದ್ವಿ. ಅದು ಅಲ್ಲದೆ ನಮ್ಮ ಸಂಘವು ಈ ವರ್ಷ ಪ್ರಸ್ತುತ ಸಾಲಿನಲ್ಲಿ ನಾನೂರ ಮೂವತ್ತೇಳು ಕೋಟಿ ರೂಪಾಯಿ ವ್ಯವಹಾರ ಮಾಡಿ ಸುಮಾರು ಒಂದು ಕೋಟಿ ಹತ್ತು ಲಕ್ಷದ ಎಂಬತ್ತು ತೊಂಬತ್ತು ಸಾವಿರ ಮಿಕ್ಕಿ ಲಾಭ ಗಳಿಸಿದೆ. ನಮ್ಮ ಸಂಘವು ಮುಂದೆ ನಮ್ಮ ಆಡಳಿತ ಮಂಡಳಿ ಏನಂದ್ರೆ ಭವನ ಭೂ ಅಡಮಾನ ಸಾಲ ಹನ್ನೆರಡು ಪರ್ಸೆಂಟ್ ನೀಡಲಿಕ್ಕೆ ಒಪ್ಪಿಕೊಂಡಿದೆ. ಚಿನ್ನಾಭರಣ ಸಾಲ ಹತ್ತುವರೆಯಿಂದ ಹನ್ನೊಂದು ಸಾಲ ಹನ್ನೊಂದು ಹನ್ನೊಂದು ಪರ್ಸೆಂಟ್ ಕೊಡುವುದರಲ್ಲಿ ನಾವು ಬಡ್ಡಿಯನ್ನು ಕಮ್ಮಿ ಮಾಡಿದ್ದೇವೆ. ನಾವು ಭೂ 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 ಅಭಿವೃದ್ಧಿ ಮಾಡೋರಿಗೆ ಮೂರು ಪರ್ಸೆಂಟ್ ಅನ್ನು ಸಾಲ ನೀಡುತ್ತಿದ್ದೇವೆ. ಕೃಷಿ ಸಾಲ ಜೀರೋ ಪರ್ಸೆಂಟ್ ಅಂದ್ರೆ ನಿಬಾರ್ಡಿಂದ ಸಾಲ ನೀಡುತ್ತಿದ್ದೇವೆ. ನಮ್ಮ ಸಂಘದ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ಚೆನ್ನಾಗಿ ನಮಗೆ ಸಂಘವನ್ನು ನಡೆಸ್ಕೊಂಡು ಹೋಗ್ತಿದ್ರು. ಅದು ಅಲ್ಲದೆ ನಮ್ಮ ಸಂಘವು ಪ್ರಸ್ತುತ ಸಾಲಿನಲ್ಲಿ ಸುಮಾರು ಎಪ್ಪತ್ತ ಮೂರು ಕೋಟಿ ರೂಪಾಯಿ ಠೇವಣಿ ಹೊಂದಿದೆ. ಅದರಲ್ಲಿ ಈ ವರ್ಷ ಸುಮಾರು ಏಳು ಕೋಟಿ ರೂಪಾಯಿ ಹೆಚ್ಚಿಗೆ ಠೇವಣಿ ಹೊಂದಿದೆ. ನಮ್ಮ ಸಂಘವು ಈ ಪ್ರಸ್ತುತ ಸಾಲಿನಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿ ವ್ಯವಹಾರ ಮಾಡಿ ನಮ್ಮ ಸಂಘವು ಮೇಲ್ತಿನಲ್ಲಿದೆ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಇನ್ನೊಮ್ಮೆ ನಿಮ್ಗೆಲ್ಲರಿಗೂ ನಾನು ಧನ್ಯವಾದ ಹೇಳುತ್ತಾ ಅವಕಾಶ ವಂದಿಸ್ತೇನೆ.
ಕಾರ್ಯಕ್ರಮದಲ್ಲಿ ಸಹಕಾರಿ ಸಂಘದ ನಿವೃತ್ತ ವ್ಯವಸ್ಥಾಪಕರಾದ ಸೋಮಯ್ಯ ಬಿಲ್ಲವರನ್ನ ಗೌರವಪೂರ್ವಕವಾಗಿ ಅಭಿನಂದಿಸಲಾಯಿತು. ನಂತರ ಪ್ರಗತಿಪರ ಕೃಷಿಕರಾದ ಅಶೋಕ್ ಶೆಟ್ಟಿ ಮುಳ್ಳುಕಟ್ಟೆ ಹಾಗೂ ಶಿಕ್ಷಣ ಕ್ಷೇತ್ರದ ಸಾಧಕ ಕೀರ್ತನ್ ಎನ್ ಶೆಟ್ಟಿಯವರನ್ನ ಕೂಡ ಗೌರವಿಸಿ ಸನ್ಮಾನಿಸಲಾಯಿತು. ಇದೇ ವೇದಿಕೆಯಲ್ಲಿ ಸಹಕಾರಿ ಸಂಘದ ವ್ಯಾಪ್ತಿಗೆ ಒಳಪಡುವ S S L C, P U C, engineering, medical ಮತ್ತು ಎಂಬಿಎ ವಿಭಾಗಗಳಲ್ಲಿ ಸಾಧನೆ ಮಾಡಿದ ನಲವತ್ತ ಆರು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಕೂಡ ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಲಾಯಿತು.
ಸಂಘವು ನಾವುಂದದಲ್ಲಿ ಪ್ರಧಾನ ಕಚೇರಿ ಹೊಂದಿದ್ದು, ಈಗಾಗಲೇ ಮರವಂತೆ, ಹೇರೂರು, ಬಡಾಕೆರೆಯಲ್ಲಿ ಶಾಖೆಗಳನ್ನು ಹೊಂದಿ ಸಹಕಾರಿ ಕ್ಷೇತ್ರದಲ್ಲಿ ನಿರಂತರ ಸೇವೆ ಕೈಗೊಳ್ಳುತ್ತಿದೆ. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಸತೀಶ್ ಕುಮಾರ್ ಶೆಟ್ಟಿ, ನಿರ್ದೇಶಕರುಗಳಾದ ನರಸಿಂಹ ದೇವಾಡಿಗ, ಗಣೇಶ್ ಪೂಜಾರಿ, ಶ್ರೀನಿವಾಸ ಪೂಜಾರಿ, ಹರಿಶ್ಚಂದ್ರ ಆಚಾರ್ಯ, ಪ್ರಭಾಕರ್ ಎಂ ಖಾರ್ವಿ, ಗಣೇಶ್ ಕೆ ಪೂಜಾರಿ, ವೀರೇಂದ್ರ ಹೆಗ್ಡೆ, ರಾಮ ಕಂತಿಹೊಂಡ, ಸುರೇಶ್ ನಾಯ್ಕ, ಲಕ್ಷ್ಮಿ, ಶಕುಂತಲಾ ಹಾಗೂ ನಾಮ ನಿರ್ದೇಶಕರಾದ ಎಂ ಅಣ್ಣಪ್ಪ ಬಿಲ್ಲವ, ಜಿಲ್ಲಾ ಬ್ಯಾಂಕಿನ ಪ್ರತಿನಿಧಿ ಶಿವರಾಮ್ ಹಾಗೂ ಸಂಘದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಅಧ್ಯಾಪಕರಾದ ಶಶಿಧರ್ ಶೆಟ್ಟಿಯವರು ಸಭೆಗೆ ಸರ್ವರನ್ನು ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರೆ, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಅಳ್ವೆದೇವರು ವಂದನಾರ್ಪಣೆಗೈದರು.